ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, Huccha Venkat ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇಡೀ ಕರ್ನಾಟಕಕ್ಕೆ ರೀಚ್ ಆಗಿರುವಂತಹ ವ್ಯಕ್ತಿ. ಆರಂಭದಲ್ಲಿ ತನ್ನ ಸಿನಿಮಾಗೆ ಜನ ಅಂತ ಮಾಧ್ಯಮದ ಕ್ಯಾಮ್ರಾ ಒಂದರ ಮುಂದೆ ಕನ್ನಡಿಗರಿಗೆ ಮನಸ್ಸಿಗೆ ಬಂದ ಹಾಗೆ ಬೈದು ಸುದ್ದಿಯಾಗಿ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ, ಅಲ್ಲಿ ಹಲ್ಲೆ ಮಾಡಿ ಅಲ್ಲಿ ಸುದ್ದಿಯಾಗಿ ಹೊರಗಡೆ ಬಂದಾಗ ಸಾರ್ವಜನಿಕವಾಗಿಯೂ ಕೂಡ ಒಂದಷ್ಟು ಕಿರಿಕನ್ನ ಮಾಡಿಕೊಂಡು ಪದೇ ಪದೇ ಸುದ್ದಿ ಗ್ರಾಸವಾಗ್ತಿದ್ದಂಥ ವ್ಯಕ್ತಿ. ಒಂದಷ್ಟು ಮಾಧ್ಯಮದವರ ಸಂದರ್ಶನದಲ್ಲಿ Huccha Venkat ಹೇಳ್ತಾ ಇದ್ರು, ಇಲ್ಲ ನಾನು ಬದಲಾಗ್ತೀನಿ ಬದಲಾಗ್ತೀನಿ ಅಂತ. ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಅದೇ ಕಿರಿಕು ಗಲಾಟೆಯ ಮೂಲಕವೇ Huccha Venkat ಸುದ್ದಿ ಆಗ್ತಿದ್ದಿದ್ದು. ಯಾಕೆ ಸ್ವಾಮಿ ಹೀಗೆ ಮಾಡ್ತಿದ್ದೀರಿ ಅಂದಾಗ ಜನರನ್ನ ನನ್ನನ್ನು ಕೆಣಕ್ತಾರೆ, ಆಗ ನಾನು ಈ ರೀತಿಯಾಗಿ ಉತ್ತರ ಕೊಡ್ತೀನಿ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಹೀಗಿರುವಾಗ Huccha Venkat ಒಂದಲ್ಲ ಒಂದು ಸಂಗತಿಗೆ ಸಂಬಂಧಪಟ್ಟ ವೈರಲ್ ಆಗ್ತಾ ಇದ್ರು. 2019ರಲ್ಲಿ ನಿಮಗೆ ನೆನಪಿರ್ಬೋದು, ಚೆನ್ನೈನ ಬೀದಿಯಲ್ಲಿ ಚಪ್ಪಲಿ ಇಲ್ಲದೆ ಕೊಳಕು ಬಟ್ಟೆಯನ್ನು ಹಾಕೊಂಡು Huccha Venkat ಓಡಾಡ್ತಾ ಇದ್ದಾರೆ, ನಿರ್ಗತಿಕರಾಗ್ಬಿಟ್ಟು ಯಾರಾದರೂ ಸಹಾಯ ಮಾಡಿ ಎನ್ನುವ ರೀತಿಯಲ್ಲಿ ಒಂದು ಪೋಸ್ಟ್ ವೈರಲ್ ಆಗಿತ್ತು. ಅದಾದ ಬಳಿಕ ಮತ್ತೆ ಒಂದಷ್ಟು ಮಾಧ್ಯಮಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಈಗ ಹೊಸ ಸುದ್ದಿ ಏನಪ್ಪಾ ಅಂದ್ರೆ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಏನಿದೆ ಅಂದ್ರೆ, ಯಾರ್ದೋ ಮನೆಗೆ ಹೋಗಿ ನೀರನ್ನ ಕೇಳಿ Huccha Venkat ಕುಡಿತಾ ಇದ್ದಾರೆ. ಹೀಗಾಗಿ ಒಂದಷ್ಟು ಮಾಧ್ಯಮದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಏನ್ ಸುದ್ದಿ ಸ್ಪ್ರೆಡ್ ಆಗ್ತಿದೆ ಅಂದ್ರೆ, Huccha Venkat ನಿರ್ಗತಿಕರಾಗ್ಬಿಟ್ಟಿದ್ದಾರೆ, ಅನಾಥರಾಗ್ಬಿಟ್ಟಿದ್ದಾರೆ, ಮನೆ ಮಠ ಯಾವುದೂ ಕೂಡ ಇಲ್ಲ, ಬೀದಿ ಬೀದಿಯಲ್ಲಿ ಹೋಗಿ ಅನಾಥರ ರೀತಿಯಲ್ಲಿ ಜನರ ಬಳಿ ಊಟವನ್ನ ಬೇಡಿ ತಿಂತ ಇದ್ದಾರೆ, ನೀರನ್ನ ಕೇಳಿ ಕುಡಿತಿದ್ದಾರೆ, ಎಂಥ ಪರಿಸ್ಥಿತಿ ಬಂದ್ಬಿಡ್ತಪ್ಪ, ಇರೋದಿಕ್ಕೆ ಮನುಷ್ಯನಿಗೊಂದು ಮನೆ ಇಲ್ಲ, ಒಂದು ಜಾಗ ಇಲ್ಲ, ನೋಡ್ಕೊಳ್ಳುವಂಥವ್ರಿಲ್ಲ, ಹಾಗೆ ಹೀಗೆ ಅಂತ ಸುದ್ದಿ ಸ್ಪ್ರೆಡ್ ಆಗ್ತಾ ಇದೆ. ಒಂದಷ್ಟು ಜನ ಆ ಸುದ್ದಿಯನ್ನೇ ನಂಬಿ ಅಯ್ಯೋ ಪಾಪ Huccha Venkat ಎನ್ನುವ ರೀತಿಯಲ್ಲಿ ಕಮೆಂಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಜನ ಹೇಗೆ ಹೇಳ್ತಿದ್ದಾರೆ ಅಂದ್ರೆ, ಒಂದಷ್ಟು ಜನ ಅವರನ್ನ TRPಗೋಸ್ಕರ ಬಳಸ್ಕೊಂಡು ಬಿಟ್ರು ಚಾನೆಲ್ಗಳಲ್ಲಿ, ಅದಾದ ಬಳಿಕ ಕೈ ಬಿಟ್ಟುಬಿಟ್ರು. ಈ ಹಿಂದೆ ಪ್ಯಾಟ್ ಎನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ರಾಜೇಶ್ ಎನ್ನುವಂಥ ವ್ಯಕ್ತಿಯೊಬ್ಬ ಬಂದು ಅದಾದ ಬಳಿಕ ಪ್ರಾಣ ಕಳ್ಕೊಳ್ತಾರಲ್ಲ, ಹೆಚ್ಚು ಕಡಿಮೆ Huccha Venkat ಪರಿಸ್ಥಿತಿಯು ಕೂಡ ಹಾಗೆ ಆಗಿಬಿಟ್ಟಿದೆ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ತಾ ಇದ್ರು. ಹೀಗಾಗಿ ಅಸಲಿಯತ್ತು ಏನು ಅಂತ ತಿಳಿಯುವಂಥ ಪ್ರಯತ್ನವನ್ನ ನಾನು ಕೂಡ ಮಾಡಿದೆ. ಅವರ ಬ್ರದರ್ಗೆ, ಅಂದ್ರೆ Huccha Venkat ಅವರ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತಿಕೊಂಡಿರುವಂಥ, Huccha Venkat ಅವರನ್ನ ನೋಡ್ಕೊಳ್ತಾ ಇರುವಂಥ, ಹಾಗೆ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಅವರ ಅಣ್ಣ ಕುಶಾಲ್ ಬಾಬು ಅವರಿಗೆ ಫೋನ್ ಮಾಡಿ ಮಾತಾಡಿಸಿದಾಗ ಅಸಲಿ ವಿಚಾರ ಏನು ಅನ್ನೋದು ಗೊತ್ತಾಯ್ತು. ಈಗ ವೈರಲ್ ಆಗ್ತಿರುವಂಥ ವಿಡಿಯೋ ಇದೆಯಲ್ಲ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. Huccha Venkat ನಿರ್ಗತಿಕರಲ್ಲ, ಅವನ್ನ ನೋಡ್ಕೊಳ್ಳುವಂಥವ್ರು ಅವರ ಕುಟುಂಬಸ್ಥರಿದ್ದಾರೆ, ಅವರ ಹೆಸರಲ್ಲಿ ಒಂದಷ್ಟು ಆಸ್ತಿ ಪಾಸ್ತಿ ಅಂಥದ್ದೆಲ್ಲವೂ ಕೂಡ ಇದೆ. ಆದರೆ Huccha Venkat ಮಾತ್ರ ತಮ್ಮ ಚಾಳಿಯನ್ನ ಬಿಡೋದಿಲ್ಲ. ಅಲ್ಲಿ ಇಲ್ಲಿ ಹೋಗಿ ಈ ರೀತಿಯಾಗಿ ಒಂದಷ್ಟು ಕಿರಿಕ್ ಮಾಡ್ಕೊಳ್ಳೋದು, ಅದಾದ ಬಳಿಕ ವೈರಲ್ ಆಗುವಂಥ ಪ್ರಯತ್ನವನ್ನ Huccha Venkat ನಿರಂತರವಾಗಿ ಮಾಡ್ತಿದ್ದಾರೆ. ಈಗಲೂ ಕೂಡ ಅದೇ ಪ್ರಯತ್ನ ಮುಂದುವರಿತಾ ಇದೆ. ಸದ್ಯಕ್ಕೆ Huccha Venkat ಅವರಿಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಲಾಗ್ತಾ ಇದೆ. ಅವರ ಅಗ್ರೆಸಿವ್ ನೇಚರ್ಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಸೂಕ್ತ ರೀತಿಯಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಲಾಗ್ತಾ ಇದೆ. ಅವರ ಕುಟುಂಬಸ್ಥರೇ ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಜೊತೆಗೆ ಅದ್ಭುತವಾದಂಥ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹೀಗಾಗಿ ಅಯ್ಯೋ ಪಾಪ ಎನ್ನುವಂಥ ಪರಿಸ್ಥಿತಿಯಲ್ಲಿ Huccha Venkat ಇಲ್ಲ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Huccha Venkat ಬ್ರದರ್ ಏನ್ ಹೇಳಿದ್ರು, ಆ ಆಡಿಯೋವನ್ನು ನೀವು ಕೂಡ ಕೇಳಿಸ್ಕೊಳ್ಳಿ. ಯಾಕೆ ಈ ಕೆಲಸವನ್ನ ಮಾಡಿದೆ ಅಂದರೆ, ಸುಮ್ಮನೆ ಸುಳ್ಳು ಸುದ್ದಿ, ಊಹಾಪೋಹದ ಸುದ್ದಿ ಸ್ಪ್ರೆಡ್ ಆಗೋದು ಬೇಡ ಎನ್ನುವ ಕಾರಣಕ್ಕಾಗಿ ನೀವೊಮ್ಮೆ ಅವ್ರು ಏನು ಮಾತಾಡಿದ್ರು ಅನ್ನೋದನ್ನ ಕೇಳಿಸ್ಕೊಳ್ಳಿ. Thank you.
Sir, Huccha Venkat ಅವರ ಪರಿಸ್ಥಿತಿ ಸದ್ಯ ಹೇಗಿದೆ ಸರ್ ಈಗ?
ಈಗ ಆರಾಮಾಗಿದ್ದಾನೆ. ಒಂದು 4-5 ಡೇಸ್ ಆಯ್ತು ಇವತ್ತಿಗೆ. ರಿಹ್ಯಾಬಿಟೇಷನ್ ಇದರಲ್ಲಿ ಒಂದು ಸ್ಪೆಷಲ್ ಇದರಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೆ.
ಪ್ರಶ್ನೆ ಒಂದು ಸ್ಪಷ್ಟನೆ ಬೇಕಿತ್ತು, ಅದಕ್ಕೆ ನಾನು ಈಗ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು, ಎಲ್ಲೋ ಓಡಾಡ್ತಿದ್ದಾರೆ ಅಂತ.
ಹ್ಞೂ
ಆಗ ಒಂದಷ್ಟು ಸುದ್ದಿ ಸ್ಪ್ರೆಡ್ ಆಗಿದ್ದಂದ್ರೆ Huccha Venkat ನಿರ್ಗತಿಕರಾಗ್ಬಿಟ್ಟಿದ್ದಾರೆ, ಬೀದಿ ಬೀದಿ ಅಲಿತಿದ್ದಾರೆ, ಅವ್ರ ಇವ್ರ ಹತ್ರ ಊಟ ಕೇಳ್ತಿದ್ದಾರೆ.
ಹ್ಞೂ
ನಿಜವಾಗ್ಲೂ ಆ ಸಿಚುವೇಶನ್ ಅಲ್ಲಿ ಇದಾರಾ ಅನ್ನೋದು ಒಂದು ಪ್ರಶ್ನೆ.
ಹಾಂ, ಹೇಳ್ಬಿಡ್ತೀನಿ.
ಜೊತೆಗೆ ಆ ವಿಡಿಯೋ ಏನ್ ಸರ್, ಆ ವಿಡಿಯೋ ಏನ್ ಸರ್ ಅದು?
ಅದು ನಾನು ನೋಡ್ದಿದ್ದು ಯಾರೋ ಒಬ್ಬರು ಫೋನ್ ಮಾಡಿದ್ರು.
ಹ್ಮ್
ಈಗ ಅವನ ಹೆಸರಲ್ಲಿ 3 ಮನೆ ಮಾಡಿದ್ದೀನಿ ನಾನು.
ಹ್ಮ್
ಅವನು ಅನಾಥ ಅಲ್ಲ, ಅವನೆಲ್ಲರಿಗಿಂತ ಜಾಸ್ತಿ ಕಳೆದ್ಬಿಟ್ಟ. ಆದರೂ ನಮ್ಮ ತಂದೆ ಹೋದ್ಮೇಲೆ ನನ್ನ ಹೆಸರಲ್ಲಿ ಎಲ್ಲ ವಿಲ್ ಮಾಡಿಬಿಟ್ರು ಅಪ್ಪ.
ಹ್ಮ್
ಅಂದರೆ ಇನ್ನು ಉಳ್ದಿದ್ದನ್ನ ಅಪ್ಪ ನೋಡೋ ನೀನು ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತೀಯ ಅಂತ ಹಾಸ್ಪಿಟ್ಲಲ್ಲಿ ಇದ್ದಾಗ ನನ್ನ ಹೆಸರು. ನಾನು ಅವ್ನಿಗೆ ಏನು ಮಾಡಬೇಕು ಇಮ್ಮಿಡಿಯೇಟ್ಲಿ ಅವ್ನು ಮಾಡಿದ ರಿಜಿಸ್ಟ್ರೇಷನ್ ಕಾಸು ಅವನ ಹತ್ರ ಇಸ್ಕೊಂಡಿಲ್ಲ. ಬಟ್ ಅದರಲ್ಲಿ ಏನು ಬರೆಸ್ದೆ ಅಂದರೆ ಯಾವುದೇ ಕಾರಣಕ್ಕೂ ಅವನು ಮಾರಂಗಿಲ್ಲ.
ಹ್ಮ್ ಹ್ಮ್
ಅದು ಅಪ್ಪಗೆ ಅವನ್ನ ದಿನ ನಾನು ನೀವು ನೋಡ್ಕೊಂಡು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ದುರುಪಯೋಗಿಸ್ಕೊಳೋ ಜನ ಇದ್ದಾರೆ ಸರ್ ಈಗ.
ಹ್ಮ್ ಹೌದು.
ಆದ್ದರಿಂದ ಅವನ ಹೆಸರಲ್ಲಿ 3 ಮನೆ ಇದೆ. ಅದು ಅವನ ಒಂದು ಮನೆ ಖಾಲಿ ಇದೆ, ಇನ್ನೂ ಒಂದು ಮನೆ ಖಾಲಿಯಲ್ಲಿ ಈಗ ಹೋಗಿ ಸಾಮಾನು ಹಾಕಿದ್ದೇನೆ, ಒಂದು ಮನೆ ಲೀಸ್ಗಿದೆ, ಅದು ಖಾಲಿ ಮಾಡಿಸ್ತೀನಿ. ಅವನ ಹೆಸರಲ್ಲಿ ಮಾಡಿದ್ದೀನಿ, ಮತ್ತೆ ಇನ್ನೊಂದು ಮನೆ ನನಗೆ ಬರೋದ್ರಲ್ಲೂ ಮಾಡ್ತೀನಿ ಅಂತಲೂ ಹೇಳಿದ್ದೀನಿ ಅವ್ನಿಗೆ.
ಹ್ಮ್
ಅದು ಬಿಡಿ, ಈ ಆಸ್ತಿ ಅನ್ನೋದು ಬಿಡಿ. ಅವನಿಗೆ ನಮ್ಮ ಅವನ್ನ ಜೊತೇಲಿ ಕರ್ಕೊಂಬಂದು ಈಗ ಒಂದು ಚಾನಲಲ್ಲಿ ಕುಣಿಸ್ತೀನಿ ಅವನ್ನ. ಅವನೇ ಹೇಳಿದ ನಮ್ಮ ಅಣ್ಣಂಗೆ ನಾನು ಹಿಂಗೆಲ್ಲ, ಅದು ಬಿಡಿ, ಅದೇನಾಯ್ತು.
ಹ್ಮ್
ಈಗ 3.5 ಲಕ್ಷ ಒಂದು, 4 ಲಕ್ಷ ಒಂದು, ಯಶವಂತಪುರದಲ್ಲಿ ಯಾರ ಹತ್ರ ಸಾಲ ಮಾಡಿ ಅಪ್ಪ ಅವನು ಮಾಡಿದ್ನು, ಅವನಿಗೆ ಮೆಂಟಲ್ ಟಾರ್ಚರ್ ಆಗುತ್ತೆ, ರಾತ್ರಿ ಹೊತ್ತವರೆಲ್ಲ ಕಾಟ ಕೊಡ್ತಾರೆ ಅಂತ ನನ್ನ ತಂಗಿ ಹೇಳಿದ್ರು.
ಹ್ಮ್
ಈಗ ನಾನು ಅವ್ನಿಗೆ ಏನೇನು ಪೇನ್ ಇದೆಯೋ ಅದನ್ನು ಅವನ್ನ ಜಾಸ್ತಿ ಉಬ್ಬಿಸೋ ಕೆಲವು ಡಾಕ್ಟ್ರುಗಳು ಸಾಹೇಬ್ರುಗಳು ಹೇಳಿದ್ರು, ನೀನು ತುಂಬ ಸದ್ರಾನು ಬಿಡಬಾರ್ದಪ್ಪ ಅಂತ ದೊಡ್ಡವ್ರ ಮಾತು ತೊಗೊಂಡು ಮಾಡ್ತೀನಿ ನಾನು.
ಓಕೆ. ಹ್ಮ್
ಅವನ ಒಟ್ಟಿನಲ್ಲಿ ಅವನ ಆರೋಗ್ಯ ಚೆನ್ನಾಗಾಗಕ್ಕೆ ಏನಾದರೂ ಒಂದು ದಾರಿ ಹುಡುಕ್ತೀನಿ, ಅವ್ನಿಗೆ ಹರಿವು ಬರಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಅಪ್ಪ ಹೋಗಿ 2 ವರ್ಷದಿಂದ ಅವ್ನು ಯಾವ್ದನ್ನ ಕಂಟ್ರವರ್ಸಿ ನೋಡಿದ್ರೆ ಸರ್?
ಇಲ್ಲ. ಹ್ಮ್
ಅಪ್ಪ ಇದ್ದಾಗೆಲ್ಲ ದಿನ ಅವನನ್ನು ಮಾಡೋನು.
ಹ್ಮ್
ಅಪ್ಪ ಹೋದ್ಮೇಲೆ ನಾನು ಅವ್ನ ಯಾಕೆ ಕಂಟ್ರೋಲ್ ಮಾಡಿದೆ ಅಂದರೆ, ಅವನದು ಒಂದು ಜೀವನ ಇದೆ, ಅವನು ಒಂದು ಮನುಷ್ಯ, ಅವನಲ್ಲೂ ಒಂದು ಸಾಧನೆ ಅನ್ನೋದು ಇದೆಯಲ್ವ ಸರ್. ಅವನೂ ಎಷ್ಟೋ ಬಡವ್ರಿಗೆ ದಾನ ಧರ್ಮ ಮಾಡಿದಾನಲ್ಲ ಸರ್.
ಓಕೆ. ಹ್ಮ್ ಹ್ಮ್
ಯಾರು ಮಾಡ್ತಾರೆ ಸರ್, ಯಾರು ಮಾಡ್ತಾರೆ ಸರ್? 1.5 ಲಕ್ಷ 1.5 ಲಕ್ಷ ಒಂದ್ಸಲ ಫಂಕ್ಷನ್ ಮಾಡಿ ಹಳೆ ಆರ್ಟಿಸ್ಟ್ಗಳಿಗೆಲ್ಲ ಯಾರು ಕೊಡ್ತಾರೆ ಹೇಳಿ ಸರ್?
ಕರೆಕ್ಟ್ ಕರೆಕ್ಟ್.
ಅವನಲ್ಲಿ ಒಳ್ಳೇದನ್ನು ನಾವು ಹೇಳ್ಬೇಕಲ್ವ ಸರ್, ಹೇಳಿ ಸರ್.
ಹೌದು ಹೌದು ಹೌದು.
ಅದೇ ಅದನ್ನ ಯಾವಾಗ ಹೇಳಿದೆ ಅಂದರೆ, ನಮ್ಮ ತಂದೆನ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗೋವಾಗ ಸಡನ್ನಾಗಿ 2 ಲಕ್ಷ ಬೇಕಿತ್ತು. ಅವ್ನಿಗೆ ಹೇಳಿದೆ, ನೋಡೋ ಇದು ನಾನು ಬಿಲ್ಡಿಂಗ್ ಚೆಕ್ ಕೊಡ್ತೀನಿ, ಹೋಗಿ ತೊಗೊಂಬರೋ ದುಡ್ಡು ಈಗ ಅಂದೆ.
ಹ್ಮ್
ತಲೆ ಬಗ್ಗಿಸ್ತಾ ಸರ್.
ಹ್ಮ್
ಈಗ ಅವ್ನು ತಪ್ಪು ಮಾಡೋನೇನು ತಪ್ಪು ಹೇಳಿ ನಾನು ಅವ್ನು ಒಳ್ಳೇದನ್ನು ನಾನು ಹೇಳ್ಬೇಕಲ್ವ ಸರ್, ಒಳ್ಳೇದು ಹೇಳ್ಬೇಕಲ್ಲ.
ಹೌದು ಹೌದು.
ಈಗ ಗೊತ್ತಿಲ್ಲದೆ ಆಗಿದ್ದ ಅಮಾಯಕರನ್ನ ದುರುಪಯೋಗಿಸ್ಕೊಂಡಿದ್ದಾರೆ ಜನ.
ಹ್ಮ್ ಹ್ಮ್.
ಆಮೇಲೆ ಎಲ್ಲರೂ ಅಂತ ಹೇಳಲ್ಲ, ಎಲ್ಲ ಮಾಧ್ಯಮನೂ ಹೇಳಲ್ಲ, ಒಳ್ಳೆ ಭಾವನೆಗಳಿರೋ ಜನ ಎಲ್ಲೂ ಹೋಗಲ್ಲ, ಇದ್ದೇ ಇರ್ತಾರೆ.
ಹೌದು.
ಆದರೆ ಈಗ ನಾನು ಹೇಳೋದು, ಈಗ ಅವನಿಗೆ ತಿನ್ನಕ್ಕಿಲ್ಲ ಇದು ಅಂದರೆ ಹೆಂಗ್ ನೋಡ್ಕೊಂಡಿದ್ದೀನಿ ಅಂದರೆ, ಅವನೇನು ಮಾಡ್ತಾನೆ, ನಾನು ಇಲ್ಲಿಂದ ಆಟೋಲ್ಲಿ ಎಲ್ಲ ಕಡೆ ಕಳ್ಸಿದ್ರೆ ನನ್ನ ತಂಗಿ ಕುಣ್ಸಿ ಅವ್ನ ಕಾರ್ ಎತ್ತಬೇಡ ಸುಸ್ತಾಗ್ತದೆ ಅಂದಾಗ ಅವನಿಗೆ ದುಡ್ಡು ಕೊಟ್ಟು ತಂಗಿ ಕೈ ಕೊಟ್ಟರೆ ಅಲ್ಲೋಗಿ ಆ ತಂಗಿ ಹತ್ರ ಕಿತ್ಕೊಂಡು ಆಟೋದವ್ರು ಕೊಡ್ತಾನೆ.
ಓಕೆ. ಹ್ಮ್ ಹ್ಮ್.
ಅದು ಒಳ್ಳೆ ಗುಣನೂ ಆಗ್ಬೋದು, ನಮ್ಗೆ ಹಿಂಸೆನೂ ಆಗ್ಬೋದು.
ಹೌದು. ಹ್ಮ್ ಹ್ಮ್. ಓಕೆ.
ಅದು ಜಾಸ್ತಿ ಮಾಡ್ಕೊಂಡವನೆ. ಅವ್ನು ಏನಕ್ಕೆ ಮಾಡ್ಕೊಂಡವನೆ ಅಂತ ನಾನು ಕಂಡು ಹಿಡ್ದಿದ್ರೆ, ಒಂದಿನ ಬಸ್ಸಲ್ಲಿ ಹೋಗ್ತೀನಿ, ಅವ್ರ ಫ್ರೆಂಡನ್ನ ನೋಡೋಕೆ ನಾನು ಹೇಳಿದೆ, ನೀನು ಫ್ರೀ ಟಿಕೆಟ್ ಬಸ್ಸಲ್ಲಿ ಓಡಾಡಬಾರ್ದು, ನನ್ನ ಕಂಡೀಷನ್ ಇದು ಅಂತ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್.
ನೀನು ಏನು ಬೇಕೋ ಓಡಾಡು, ನೀನು ಫೋನ್ಪೇ ಮಾಡ್ತೀನಿ, ಸುಮ್ಮ ಸುಮ್ಮನೆ ಸುಳ್ಳು ಹೇಳಿ ನಾನು ತುಂಬ ದುಡ್ಡು ಇಸ್ಕೊಂಡೆ ಅವೆಲ್ಲ ಬಿಡಿ, ನನ್ನ ತಮ್ಮಂದು ಅದು ಹೇಳಬಾರ್ದು, ಧರ್ಮ ಅಲ್ಲ, ಪುಣ್ಯದ ಕೆಲ್ಸಕ್ಕೆ ಮಾಡಿರ್ತಾನೆ, ಆದರೆ ನಮ್ಮ ನೋವು ನಮಗೆ ಇರಲಿ.
ಓಕೆ. ಹೌದು. ಹ್ಮ್.
ಅವನೇನು ಮಾಡ್ದ, ಬಸ್ಸಲ್ಲಿ ಓಡಾಡೋಕೆ ಶುರು ಮಾಡ್ದ.
ಓಕೆ. ಹ್ಮ್
ನಮ್ಮ ತಂಗಿ ಅಂದರು, ಯಾಕಪ್ಪ ಹಿಂಗೆ ಮಾಡ್ತೀಯಾ ಬಾಬು ಎಲ್ಲ ಮಾಡಿಕೊಟ್ಟಿ ಅಂದಾಗ, ಇಲ್ಲ ನಾನು ಮೊದಲಿಂದ ಬಸ್. ಅವ್ನಿಗೆ ಏನಾಯಿತು ಅಂದರೆ, ನನಗೆ ಯೂಟ್ಯೂಬಲ್ಲಿ ಪ್ರಚಾರ ಕಮ್ಮಿ ಆಯಿತು, ನನಗೆ ಯಾರು ಚಾನಲ್ ಅವರು ನನ್ನ ಸಿನಿಮಾ ಹಾಕ್ತಿಲ್ಲ, ನನಗೆ ಯಾರು ಪ್ರೊಡ್ಯೂಸರ್ಗಳು ಬರ್ತಿಲ್ಲ, ನಾನು ಮೊದಲು ಎಷ್ಟು ನಾನು ಕಂಡಿಡ್ದಿದ್ದು ಹೇಳ್ತಾ ಇದ್ದೀನಿ ನಿಮಗೆ ಅವನ ಮನಸ್ಥಿತಿ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಈಗ ನೀವು ತುಂಬ ಪಾಪ್ಯುಲರ್ ಆದಾಗ ನಿಮ್ಮ ಪಕ್ಕದಲ್ಲಿ ನಿಮ್ಮ ಮುಂದೆನೇ ಹೋದಾಗ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ,
ಹೌದು ಹೌದು. ಹ್ಮ್
ಯಾಕಂದರೆ ನಿಮ್ಮ ಸಾಧನೆ ಹಂಗಿರುತ್ತೆ ಸರ್, ಗೌರವ ಕೊಡಲೇಬೇಕು.
ಹ್ಮ್ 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 ಹ್ಮ್.
ಅದನ್ನು ಕೊಡ್ದಿದ್ದಾಗ ಅವ್ನು ಇಲ್ದಿದ್ದೆಲ್ಲ ಅವನಿಗೆ ಅವನೇ ಮಾಡ್ಕೊಳಕ್ಕೆ ಶುರು ಮಾಡ್ತಾನೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನು ಎನ್ಕ್ಯಾಶ್ ಮಾಡೋರು ಒಂದು ಕೆಲವು ಜನ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ, ಅವನಿಗೋಸ್ಕರ ಎಲ್ಲ ಕಡೆ ಇರ್ತಾರೆ.
ಹ್ಮ್
ಅವನೇನು ಮಾಡ್ತಾನೆ, ಒಳ್ಳೇದನ್ನ ಮಾಡೋದನ್ನೆಲ್ಲ ಅಳ್ಸೋಕ್ಕೋಸ್ಕರ ಕೆಲವು ಕೆಟ್ಟ ಹುಳುಗಳಿರ್ತದಲ್ಲ, ಅವನು ಎಷ್ಟು ದಾನ ಧರ್ಮ ಏನೇನು ಮಾಡಿ ಹೆಸರು ಇರ್ತದಲ್ಲ, ಇಂಥದ್ದೊಂದು ಹೇಳ್ಬಿಟ್ಟು ಅವನು ಹಳೇದು ಮಾಡಿದ್ನೆಲ್ಲ ಮರೆಸ್ತಾರೆ ಸರ್.
ಹ್ಮ್.
ಅದು ಪಾಪದ ಕೆಲಸ,
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ತುಂಬ ಪಾಪದ ಕೆಲಸ ಸರ್, ಪಾಪದ ಕೆಲಸ ಅದು.
ಹೌದು ಹೌದು
ಅವನಿಗೆ ಅರಿವಿಲ್ಲದೆ ಮಾಡ್ತಾನಲ್ಲ, ಅದನ್ನ ದೊಡ್ಡದು ಮಾಡ್ತಾರೆ. ಆದರೆ ಅವ್ನು ಎಷ್ಟು ಒಳ್ಳೇದು ಮಾಡಿದ್ನ ಅದನ್ನ ಯಾಕೆ ಹೇಳಲ್ಲ?
ಹೌದು. ಹ್ಮ್ ಹ್ಮ್.
ಆದರೆ ಅದು ಅವ್ನಿಗೆ ಗೊತ್ತಾಗ್ತಾ ಇಲ್ಲ.
ಕರೆಕ್ಟ್.
ಈಗ ನನ್ನ ಮೇಲೆ ನಾನು ನಿಮ್ಗೆ ನೇರವಾಗಿ ಹೇಳಿದ್ದೀನಿ ಸರ್, ನಂದಿದ್ರೆ ಇಷ್ಟು ಹೇಳಿ ಸರ್, ನಾನು ವಿತ್ ಡಾಕ್ಯುಮೆಂಟ್ಸ್ ನನ್ನ ತಮ್ಮನಿಗೆ ಏನು ಮಾಡಿದ್ದೀನಿ, ನಾನು ಇಷ್ಟು ಹೇಳ್ಬೇಕಾದ್ರೆ ವಿತ್ ಫೈಲ್ ಹೇಳ್ತೀನಿ ನಾನು.
ಹ್ಮ್. ಹೌದು
ಯಾಕೆ ಹೇಳ್ತೀನಿ? If I am correct I should speak.
ಹೌದು. ಅಂದ್ರೆ ಹ್ಮ್ ಹ್ಮ್
ನಾನು ಹೇಳೋದು ಈಗ ನೀವು ಇಷ್ಟು ಹೇಳಿದ್ದೇನಕ್ಕೆ ಅಂದರೆ, ಯಾವುದೇ ಕಾರಣಕ್ಕೂ ಜನ ತಲೆ ಕೆಡ್ಸ್ಕೊಳೋದು ಬೇಡ. ಅವನ ಅಭಿಮಾನಿಗಳ ಪಾದಕ್ಕೆ ಮುಟ್ಟಿ ಕೃತಜ್ಞತೆ ಹೇಳ್ತೀನಿ, ಅವನ್ನ ಇಷ್ಟು ಮಾತ್ರ ವಿಚಾರಿಸ್ತಾರಲ್ಲ ಸರ್, ಅವ್ರಿಗೆ ಅವರೇ ನಮ್ಮನೆ ದೇವರು ಸರ್, ನಮ್ಮ ರಿಲೇಷನ್.
ಹ್ಮ್. ಹೌದು ಹೌದು. ಅಂದ್ರೆ ಈಗ ಊಟ ಕೇಳ್ತಿದ್ರೆ ಅನ್ನೋದೆಲ್ಲ ಶುದ್ಧ ಸುಳ್ಳು, ಹೊರಗಡೆ ಹೋಗಿ ಕೇಳ್ತಿದ್ದಾರೆ ಅನ್ನೋದೆಲ್ಲ.
ಹಾಂ ಸರ್, ಅವನಿಗೆ ನನಗನ್ಸುತ್ತೆ ಸರ್, ಅವನು ನಮ್ಮ ಮನೆಯಲ್ಲಿ ಇಲ್ಲಿಂದ ಅವ್ನು ಹೇಳಕ್ ಮುಂಚೆನೇ ರೇಷನ್ನು ಅಕ್ಕಿ ಮೂಟೆ ಎಲ್ಲ ನಮಗೊಂದು ವೀರಭದ್ರೇಶ್ವರ ಸ್ಟೋರ್ಸ್ ಅಂತಿದೆ, ನಾನು ಫೋನ್ ಪೇ ಮಾಡಿ, ನಾನು ಇಂದಿರಾನಗರ ಅವರು ಇದ್ರಲ್ಲಿ ಅಲ್ಲೋಗಿ ಕೇಳಿದ್ರೆ ಕುಶಲ್ ಬಾಬು ಅವರು ಅಂತ ನಮ್ಮ ಸಿಸ್ಟರ್ಸ್ಗೆ ಹೇಳ್ದೆ ಎಲ್ಲ ಕಳಿಸ್ಬಿಡ್ತೀನಿ ನಾನು.
ಓಕೆ. ಹ್ಮ್.
ಯಾಕಂದರೆ ಏನು ಸರ್, ಇವಾಗ ನನಗೆ ಹೆಂಡ್ತಿ ಇಲ್ಲ ಮಕ್ಕಳಿಲ್ಲ, ನಾನು ಇದ್ರ ಹೈಫೈ ಬಿಲ್ಡಿಂಗಲ್ಲಿ ಇದ್ದೀನಿ ಅಂದರೆ ನಾನೇನು ಎತ್ಕೊಂಡು ಹೋಗ್ತೀನ ಸರ್ ಅದನ್ನು?
ಕರೆಕ್ಟ್. ಹೌದು. ಹ್ಮ್.
ಆಮೇಲೆ ನೀವು ಕಾರ್ ನಾಳೆ ತಗೊಂಬೋದು ಸರ್, ಚಿನ್ನ ನಾಳೆ ತಗೊಂಬೋದು.
ಹ್ಮ್ ಹ್ಮ್.
ಒಂದು ಜೀವ ನೋವಲ್ಲಿದ್ದಾಗ ನಾವು ರಕ್ತ ಹಂಚ್ಕೊಂಡವ್ರು ಪುಣ್ಯದ ಕೆಲಸ ಮಾಡ್ಬೇಕು ಸರ್. ಅದೇ ದೇವ್ರನ್ನ ಕಾಣೋದು ನಾವು.
ಕರೆಕ್ಟ್. ಹ್ಮ್ ಹ್ಮ್.
ನಾನು ಬನಶಂಕರಮ್ಮನ ಭಕ್ತ ಸರ್. ಅವನ ಹೆಸರಿನಲ್ಲಿ ಒಂದು ಪೂಜಾ, ನಾನು ಹೇಳಿದ್ನಲ್ಲ, ಒಂದೊತ್ತು ಊಟ ಮಾಡ್ತಾ ಇದ್ದೀನಿ ಸರ್.
ಹ್ಮ್. ಹ್ಮ್.
180 ದಿನ ಊಟ ಬಿಟ್ಟಿದ್ದೀನಿ ಸಿಸ್ಟರ್ಸ್ಗೆ ಅವನಿಗೆ.
ಹ್ಮ್.
ನನ್ನ ಅವನ್ನ ಇಟ್ಕೊಂಡು ಯಾರ್ಯಾರೋ ಟ್ರೈ ಮಾಡ್ತಾರಲ್ಲ, ಅದೇನೂ ನಡೆಯಲ್ಲ. ನಮ್ಮ ಅಪ್ಪನ ಗುಣ ನನ್ನ ಜೊತೆಲಿ ಇರೋ ಗಂಟ ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ.
ಕರೆಕ್ಟ್. ಹ್ಮ್ ಹ್ಮ್.
ಈಗ ಅವ್ನು ಸೋತ ಅಂತ ನೀವು ಬಂದರೆ ಮತ್ತೆ ನಾನು ಅವ್ನು ಕರ್ಕೊಂಡ್ ಬಂದೇ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಈ ಪಾಠವಾಗಿ ಹೇಳ್ತೀನಿ ಅಂದರೆ, ಅವ್ನಿಗೇನೋ ಊಟದಲ್ಲಿ ಹಾಕ್ಬಿಟ್ಟು ಹೋಟ್ಲಲ್ಲಿ ಏನೋ ಕೊಟ್ಟು ಅದನ್ನು ಅವನು ಹಂಗೆ ಮಾಡಿಬಿಟ್ಟು ಹಸಿವು ಮಾಡಿ ಮನೆ ಮುಂದೆ ಅವನು ಜ್ಞಾನ ಇಲ್ದಂಗೆ ಮಾಡಿ ಫೋಟೋಗಳು ಹಾಕಿದಾರಲ್ಲ, ಅದು it is a crime.
ಹ್ಮ್ ಹ್ಮ್ ಹ್ಮ್. Correct.
ನಾನು ಒಂದು ನೋಟಿಸ್ ಕೊಟ್ಟರೆ ಆಮೇಲೆ ನನ್ನ ತಮ್ಮ ಅಂತ ನೋಟಿಸ್ ಎಲ್ಲ ಸಾರ್ವಜನಿಕರು ಕೇಳೋರ್ಗೂ ಒಂದು ಮಾತು ಹೇಳ್ತೀನಿ, ಯಾರ್ಯಾವ ಚಾನಲ್ಗೂ ಯಾರೂ ಭಯ ಬೀಳಂಗಿಲ್ಲ.
ಹೌದು.
ಕ್ರೈಮ್, ಸೈಬರ್ ಕ್ರೈಮ್ ಪ್ರಧಾನಮಂತ್ರಿಗಳಿಂದ ಎಲ್ಲಿವರೆಗೂ ಇದೆ ಅಂದರೆ, ನೀವು ತಪ್ಪು ಮಾಡದೆ ನಿಮ್ಮ ಕುಟುಂಬಕ್ಕೆ ಯಾರೇ ಡಿಸ್ಟರ್ಬ್ ಮಾಡಿದ್ರು ಮಾನನಷ್ಟ ಮೊಕದ್ದಮೆ ಎಲ್ಲ ಇದೆ.
ಹ್ಮ್. ಹ್ಮ್.
ಈಗ ನಾನು ನಿಮಗೆ ಗೊತ್ತದು, ನಾನು ಅದ್ರ ಹಿಂದೆ ಯಾಕೆ ಹೋಗಲ್ಲ ಅಂದರೆ ನನಗೆ ಜವಾಬ್ದಾರಿ ಕೆಲಸಗಳಿದೆ ಸರ್, ಮಾಡಬೇಕಾಗಿರೋ ಕೆಲಸಗಳು.
ಹೌದು. ಹೌದು ಹೌದು.
ಆದರೆ ಮಿತಿ ಮೀರಿದಾಗ ನಾನು ಮಾತಾಡಬೇಕಾಗುತ್ತೆ.
ಹೌದು. ಒಟ್ನಲ್ಲಿ ನಿಮ್ಮ ಕುಟುಂಬಕ್ಕೆ ಇದರಿಂದ ಡಿಸ್ಟರ್ಬ್ ಆಗ್ತಾ ಇದೆ.
ಅಲ್ಲ, ಇಷ್ಟು ನಾನು ಮಾತಾಡಿದ್ಮೇಲೆ ನಿಮ್ಗೆ ಏನು ಅನ್ಸಿರುತ್ತೆ ಸರ್?
ಅಲ್ಲ, ಹೌದು ಹೌದು ಹೌದು.
ಈಗ ಜನನೇ ತೀರ್ಮಾನ ಮಾಡಲಿ. ನಾನು ಹಿಂಗೆ ಮಾತಾಡ್ಬೇಕಾದ್ರೆ ನನ್ನ ನೋವನ್ನ ನಾನು ಹಳು ಯಾಕೆ ಕಂಟ್ರೋಲ್ ಮಾಡ್ತೀನಿ ಅಂದರೆ, ಬೇಡ ತಡ್ಕೊಳೋಣ, ನಮ್ಗೆ ನೋವು ಥರ.
ಹೌದು. ಹ್ಮ್.
ನನ್ನ ಜಾಗದಲ್ಲಿ ಯಾರ್ಯಾರು ದೊಡ್ಡ ಮಕ್ಳು ಇರ್ತಾರೋ, ಯಾರ್ಯಾರು ತಾಯಂದಿರ ನಂತರ ಮನೆ ಸುಧಾರಿಸ್ತಾರೋ ಅವ್ರಿಗೆ ಮಾತ್ರ ಆ ಬೆಲೆ ಗೊತ್ತು ಸರ್.
ಹ್ಮ್. ಹೌದು ಹೌದು ಹೌದು.
ಯಾಕೆ ನಾನು ಕೆಡಲಿಲ್ಲ ಅಂತ ಓಪನ್ ಆಗಿ ಹೇಳ್ತೀನಿ. ನಾನು ಗವಿಪುರ ಗುಟ್ಟಳ್ಳಿ ದೇವಸ್ಥಾನ 18 ವರ್ಷದಿಂದ ಆ ದೇವಸ್ಥಾನದಲ್ಲಿ ದೀಕ್ಷಿತರು ಪಕ್ಕದಲ್ಲಿ ಕೂತ್ಕೊಂತೀನಿ. ನಾನು ಶಿವರಾಮಣ್ಣ ಆ್ಯಕ್ಟ್ರು, ನನಗೆ ಗುರುಗಳವರು.
ಹೌದು. ಹ್ಮ್.
ಬನಶಂಕರಿ ವಾಲಂಟ್ರಿ ಆಗಿ 18 ವರ್ಷ ಕೆಲಸ ಮಾಡಿದ್ದೀನಿ ಚಿಕ್ಕ ಮಗುವಿಂದ.
ಹ್ಮ್.
ಸೊ ನಾನು ಅಲ್ಲಿ ತಾಯಂದಿರ ನೋವು ನೋಡಿರೋದ್ರಿಂದ, ನಮ್ಮಮ್ಮನ ಗುಣನೂ ಅದೇ ಇರೋದ್ರಿಂದ ನಾನು ಕೆಡಲಿಲ್ಲ.
ಹ್ಮ್. ಓಕೆ. ಹ್ಮ್.
ಒಂದು ಮನೆಗೆ ಒಂದು ದೇವರು ಒಬ್ಬರನ್ನ ಇಟ್ಟಿರ್ತಾರೆ, ಅನ್ನ ಹಾಕಿದ ಮನೆ ಯಾವತ್ತೂ ಕೆಡಲ್ಲ ಸರ್, ಕೆಡಲ್ಲ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಅವ್ರು ಈಗ ಯಾರ್ಯಾರು ಕೆಟ್ಟದ್ದು ಮಾಡ್ತಾರಲ್ಲ, ಅವರು ಮಾಡಿದ್ರು ಅಂತ ಅವ್ರನ್ನೂ ನಾನು ಸ್ಥಾಪನೆ ಹಾಕಲ್ಲ. ಯಾಕಂದ್ರೆ ಅವ್ರು ಮಾಡಿದ್ಕೆ ಅವ್ರ ತಾಯಿ ತಂದೆ ಒಳ್ಳೆಯವ್ರು ಇರ್ತಾರೆ, ಅವ್ರನ್ನ ಕಟ್ಕೊಂಡಿರೋ ಹೊರಗಿಂದ ಬಂದಿರೋ ಸೊಸೆಗಳು ಒಳ್ಳೆಯವ್ರು ಇರ್ತಾರೆ, ಯಾರ್ಯಾರು ಒಳ್ಳೆಯವ್ರು ಇರ್ತಾರೆ.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ನನ್ಗೇನು ಸರ್ ಇದು ಮಾಡಬೇಡಿ ಅಂತ ಹೇಳೋದು ಅಷ್ಟೇ ನನ್ನ ಕೆಲಸ.
ಹೌದು ಹೌದು ಹೌದು.
ಈಗ ನಮ್ಮ ಎದುರಿಗೆ ನನ್ನ ತಮ್ಮನ್ ಬಿಡಿ ಸರ್, ನಾನು ನೀವು ಎಲ್ಲೋ ಹೋಗ್ತಾ ಇರ್ತೀರಿ, ಯಾರೋ ಒಬ್ಬ ಹೆಂಗೋ ಆಡ್ತಾನೆ, ನಾ ಇಬ್ಬರು ಕೆಳಗಿಳ್ದು ಸರ್ ಈ ಹುಡುಗ ಯಾಕೆ ಹಿಂಗೆ ಆಡ್ತಾನೆ, ಬನ್ನಿ ಒಂದು 10 ಜನ ಸೇರ್ಕೊಂಡು ಅಲ್ಲೇ ಒಂದು ಹಾಸ್ಪಿಟ್ಲಿಗೆ ಸೇರಿಸಿ ಅವ್ರ ತಾಯಿ ತಂದೆನ ಕರೆದು ಮಾಡಿದ್ರೆ ದೇವಸ್ಥಾನಕ್ಕೆ ಹೋಗೋದೇ ಬೇಡ ಸರ್, ಅಷ್ಟು ಪುಣ್ಯ ಸಿಗುತ್ತೆ.
ಹೌದು, ಸತ್ಯ ಅದು. ಹೌದು ಹೌದು.
ಎದುರಿಗೆ ನೋಡಿದಾಗ ನಾನು ಹುಡ್ಕೊಂಡೋಗಿ ಮಾಡೋದು ಬೇಡ ಸರ್, ನಾವೆಲ್ಲ ದೊಡ್ಡ ವ್ಯಕ್ತಿಗಳಲ್ಲ, ನಾವೆಲ್ಲ ಸಣ್ಣ ವ್ಯಕ್ತಿಗಳು.
ಹ್ಮ್. ಹೌದು ಹೌದು.
ನಾವು ನಮ್ಮ ಕಣ್ಣೆದ್ರಿಗೆ ಏನೇ ಕಾಣಿಸು, ಒಂದು ಆಕ್ಸಿಡೆಂಟ್ ಆಗಿ ಯಾರನ್ನ ಬಿದ್ದರೆ ಅವಾಗ ಮಾಡ್ತಾನಲ್ಲ, ಅದೇ ನಿಜವಾದ ಫಲ ಸಿಗೋದು ಸರ್.
ಹೌದು ಹೌದು. ಅಂದ್ರೆ ನಿಮ್ಮ ಇನ್ನೊಂದು ಕಳಕಳಿ ಅಂದ್ರೆ ಸುಖ ಸುಮ್ಮನೆ ವಿಡಿಯೋ ಮಾಡಿ ವೈರಲ್ ಮಾಡೋಕ್ ಹೋಗ್ಬೇಡಿ ಅಂತ, ಅವರೆಲ್ಲಾದ್ರೂ ಓಡಾಡುವಾಗ.
ಆಗ ನಾವು ಹೌದು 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 ಹೌದು, ಒಳ್ಳೆ ಮಾತು.
ಹ್ಮ್. ಹೌದು ಹೌದು
ಆಮೇಲೆ ನನ್ನಂಗೆ ಬೇರೆಯವ್ರಿಗೂ ಅದನ್ನ ಮಾಡಿ ಬದುಕು ಜಟಕ ಬಂಡಿ ಅಂತ ಒಂದು ಪ್ರೋಗ್ರಾಮ್ ಆದಾಗ ಯಾರಿಗೋ ನನಗೂ ಅವ್ರಿಗೂ ಜಗಳ ಆಗಿ ಒಬ್ಬಪ್ಪನ ಕುಣ್ಸಿದ್ರು.
ಹೌದು. ಹ್ಮ್ ಹ್ಮ್.
ಅವರು ಆತ ಅನ್ಕಂಟ್ರೋಲಾಗಿ ಮಾತಾಡ್ತಾ ಇದ್ರಿಂದ ನಾನು ಹೇಳಿ ಇದನ್ನ ಪ್ರೋಗ್ರಾಮ್ ಮಾಡ್ತಾರಲ್ಲಮ್ಮ, ಆ ಕುಟುಂಬಗಳು ಎಷ್ಟು ನೊಂದಿರ್ಬೋದು.
ಹೌದು ಹೌದು. ಹ್ಮ್.
ಅಫ್ಕೋರ್ಸ್ ಇವತ್ತು ನಮ್ಮನೇಲೇ ಆಯಿತು ಅದು ಬಿಡಿ. ಬಿಗ್ ಬಾಸ್ ಹೋದಾಗೂ ನಾನು ಫಸ್ಟ್ ಎಪಿಸೋಡಲ್ಲಿ ಯಾವ ಚಾನಲಲ್ಲಿ ಕೂತಿದ್ದೀನೋ ರೂಲ್ಸ್ಗಳು ಕಂಡೀಷನ್ ಏನು ಹೇಳಿದ್ದೀನಿ ಅನ್ನೋದು ನನ್ನ ಹತ್ರ ಇದೆ. ಇವತ್ತೇನು ಮುಚ್ಚಿಕ್ಕಾಗಲ್ಲ ಸರ್, ಒಂದು ಬಟನ್ ನಮ್ಕಿದ್ರೆ ನಿಮ್ಮ ಹಿಸ್ಟ್ರಿ ಹಳೇದು ಬಂದೇ ಬರುತ್ತೆ.
ಹೌದು. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಈಗ ನಾನು ಇಷ್ಟು ಮಾತಾಡ್ತೀನಿ ಅಂದರೆ ನಾನು 3 ಮನೆ ಮಾಡಿದೆ ಸರ್ ಅಂದರೆ with evidence I should speak.
ಹ್ಮ್. ಹೌದು ಹೌದು.
ಈಗ ನನಗೆ ಅದ್ರ ಚಿಂತೆ ಆಮೇಲೆ. ಬಟ್ ಈಗ ಸುಮ್ಮನೆ ಹಾಕಿದಾಗ, ಈಗ ಅವನೇ ಬಂದು ಚಾನಲಲ್ಲಿ ಕೂತ್ಕೊಂಡು ಮಾತಾಡಿದಾಗ ಮಾಡಿದವ್ರ ಪರಿಸ್ಥಿತಿಗಳು ಏನಾಗ್ಬೋದು?
ಹ್ಮ್. ಹೌದು ಹೌದು ಹೌದು. ಹ್ಮ್
ಒಂದು ಇದು ಬಿಡಿ, ಇವಾಗ ನಿಮ್ಮ ವಿಷಯಕ್ಕೆ ಬಂದ್ಬಿಡ್ತೀನಿ.
ಹ್ಮ್.
ಜನಗಳ ಪರವಾಗಿ ನೀವು ಕಾಳಜಿ ವಹಿಸಿ ನನಗೆ ಮಾಡಿರೋದ್ರಿಂದ ಫಸ್ಟ್ ನಿಮಗೆ ಕೃತಜ್ಞತೆ.
ಹ್ಮ್.
ಅವರು ನೆಮ್ಮದಿಯಾಗಿದ್ದಾನೆ, ಅದ್ಭುತವಾಗಿದ್ದಾನೆ, ರಿಹ್ಯಾಬಿಟೇಷನ್ನಲ್ಲಿದ್ದಾನೆ.
ಹೌದು. ಹ್ಮ್ ಹ್ಮ್. ಓಕೆ.
ಒಳ್ಳೆ ರಾಯಲ್ ಆಗಿ ಅವನ್ನ ರಾಯಲ್ ಸ್ಪೆಷಲ್ ಯಾರಿಗೂ ಮಾಡ್ದಿದ್ದಂಥ ಸ್ಪೆಷಲಲ್ಲಿ ಇಟ್ಟಿದ್ದೀನಿ.